ಸರ್.
ಶಾಪುರ. ಈ ಬಾರಿ ಏನ್ ಅನಿಸ್ತಾ ಇದೆ ಸರ್, ದೇಶದಲ್ಲಿ ಮತ್ತೆ ಇದ್ದಿರ್ತಕ್ಕಂಥವ್ರಿಗೆ ಅವಕಾಶ ನೀಡೋದು ಉತ್ತಮ ಅಂತೀರಾ, ಬದಲಾವಣೆ ಮಾಡಬೇಕು ಅನ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ಖಂಡಿತ ನರೇಂದ್ರ ಮೋದಿ ಅವರೇ ಬರ್ತಾರೆ.
ಅಲ್ಲ ಸರ್, ನರೇಂದ್ರ ಮೋದಿ ಅವ್ರು ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ಭಾಷಣ ಮಾಡ್ಕೊಂಡು ತಿರುಗಾಡ್ತಾರೆ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವರು.
ಖಂಡಿತ ಖಂಡಿತ ಇಲ್ಲ, ನರೇಂದ್ರ ಮೋದಿ ನಿಜವಾಗ್ಲೂ ನರೇಂದ್ರ ಮೋದಿ ಅವರೇ ಬರೋದು.
ಹಾ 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 ನರೇಂದ್ರ ಮೋದಿ ಅವರೇ ಬರ್ತಾರಾ?
ಹಾಂ, ನರೇಂದ್ರ ಮೋದಿ ಹಾಂ ಅವರೇ ಬರ್ತಾರೆ, ಅವರೇ ಬರ್ತಾರೆ.
ಈಗ ಕಾಂಗ್ರೆಸ್ನವರು ಕೂಡ ಸಾಕಷ್ಟು ಪೈಪೋಟಿ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ದೇಶದಲ್ಲಿ ಕೋಮು ಸಮ ಸೌಹಾರ್ದತೆಯನ್ನ ಬಿಜೆಪಿ ಅವರು ಹಾಳು ಮಾಡ್ತಾ ಇದ್ದಾರೆ.
ಇಲ್ಲ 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 ಸರ್,
ಹ್ಮ್ ಕೇವಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಆರೋಪ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಖಂಡಿತ ನರೇಂದ್ರ ಮೋದಿ ಅವರೇ ಬರೋದು, ಬರೋದು ಬರೋದು ಬರೋದು.
ಮೋದಿಯವರೇ ಬರೋದಂತೀರಾ? ಕಾಂಗ್ರೆಸ್ನಲ್ಲಿ ಯಾರಿಗೂ ಅವಕಾಶ ಇಲ್ವಾ ಅಂತೀರಾ?
ಇಲ್ಲ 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 ಇಲ್ಲ, ಸಾಧ್ಯ ಇಲ್ಲ.
ರಾಹುಲ್ ಗಾಂಧಿ ಅವರು ಪ್ರಯತ್ನ ಮಾಡ್ತಿದ್ದಾರೆ, ಸರ್ ನಾನು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಎರಡು ಮೂರು ಬಾರಿ ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಈ ಬಾರಿ ಏನಾದ್ರೂ ಚಾನ್ಸ್ ಇದೆನಾ ಮತ್ತೆ ಅವ್ರಿಗೆ?
ಇಲ್ಲ ಇಲ್ಲ ಇಲ್ಲ, ನರೇಂದ್ರ ಮೋದಿ ಅವರು ಆಗೋದು, ಅವರು ಆಗೋದು ಅವರು.
ಅವರೇ ಆಗೋದಂತೀರಾ? ಅಂದ್ರೆ ನರೇಂದ್ರ ಮೋದಿ ಅವ್ರ ಭಕ್ತರು ಕಾಣಿಸ್ತೀರಿ.
ಹಾಂ.
ಹೇಳಿ ಬಾಸ್, ಹೇಳಿ ಈ ಬಾರಿ
ಹೇಳಿ ಸರ್.
ಕಾಂಗ್ರೆಸ್.
ಕಾಂಗ್ರೆಸ್ ಬಿಜೆಪಿನ ಜೆ ಡಿ ಎಸ್ ಸರ್?
ಕಾಂಗ್ರೆಸ್, ಹಾಂ, ಕಾಂಗ್ರೆಸ್ ಸರ್ ನಮ್ಮದು.
ಯಾಕೆ ಸರ್ ಕಾಂಗ್ರೆಸ್ ಯಾಕೆ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅಲ್ವಾ ನಮ್ಮದು?
ಸಿದ್ದರಾಮಯ್ಯನ?
ಹಾಂ, ಹೌದು
ಈಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಈ ಮುಂಚೆನೂ ಹೇಳಿದ್ರು, ಈಗಲೂ ಕೂಡ ಅಭ್ಯರ್ಥಿ ಅಂತ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಅಭ್ಯರ್ಥಿ ಆಗೋದಕ್ಕೆ ಸೂಕ್ತ ಅಭ್ಯರ್ಥಿನಾ ಆಗ್ಬೇಕಾ?
ಸರ್. ಆಗ್ಬೇಕು ಸರ್ ರಾಹುಲ್ ಗಾಂಧಿ. ಹಾಂ,
ಇಲ್ಲ, ಕೆಲವೊಬ್ರಿಗೆ ಏನಪ್ಪಾ ಅಂದ್ರೆ ಕಾಮಿಡಿ ಮಾಡ್ತಾರೆ, ಪಪ್ಪು ಪಪ್ಪು ಅಂತ ಹೇಳ್ತಾರೆ.
ಯುವಕರಿಗೆಲ್ಲ
ಯಾವ ಪಪ್ಪು ಇಲ್ಲ ಸರ್, ಸುಮ್ಮನೆ ಅದಲ್ಲ.
ಹಾ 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 ಯುವಕರ ಅವರು ಐವತ್ತೈದು ವರ್ಷ ಅಲ್ರಿ, ಮತ್ತೆ ಅವ್ರು ಹೆಂಗ್ ಯುವಕರು ಆಗ್ತಾರೆ?
ಅವರೆಲ್ಲ ಯುವಕರು ಸರ್, ಅವರೇ ಒಂದ್ಸಲಿ. ಹ್ಞೂ ಇವಾಗ ನಮ್ಮಂಥ ಯುವಕರಿಗೆಲ್ಲ ಅವ್ರು ಒಂದ್ಸಲಿ ಸ್ಫೂರ್ತಿ ಆಗ್ಬೇಕಲ್ಲ ಸರ್.
ಪೂರ್ತಿ. ಎಸ್ ಎಸ್ ಎಸ್
ಎಲ್ಲ ಇವಾಗೆಲ್ಲ ಮುದುಕರು ಆಗ್ತಾರೆ, ಅವರಿಗೆಲ್ಲ ಚಾನ್ಸ್ ಕೊಟ್ಟರೆ ಯುವಕರಿಗೆಲ್ಲ ಗೊತ್ತಾಗ್ಬೇಕಲ್ಲ.
ಹ್ಮ್ ಹಾ
ಒಂದ್ಸಲಿ ಯುವಕರ ಯಾವ ಥರ ಅವರು ಶೋಷ ಅಂದರೆ ಯಾವ ಥರ ಬೆಳೆಸ್ತಾರೆ ಅಂತ ಒಂದ್ಸಲಿ ಗೊತ್ತಾಗ್ಬೇಕಲ್ಲ ಅವರು. ಆದರೆ
ಈಗ ಮೋದಿಯವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹತ್ತು ವರ್ಷದಲ್ಲಿ ಏನಾದ್ರೂ ಕೆಲಸ ಮಾಡಿದಾರಾ?
ಮೋದಿಯವ್ರ ಬಗ್ಗೆ
ಏನ್ ಸುಮ್ಮನೆ ಮಾತು ಹೇಳಿದಾರ ಸರ್ ಅವರು?
ಏನು ಮಾಡಿಲ್ಲ ಸರ್, ರೈತರಿಗಂತ ಏನು ಮಾಡಿಲ್ಲ.
ಏನು ಮಾಡಿಲ್ಲ, ಏನು ಮಾಡಿಲ್ಲ ಅವರು.
ಮತ್ತು ಉದ್ಯೋಗ ಎಷ್ಟೋ ಸಿಕ್ಸ್ ವಿದ್ಯಾರ್ಥಿಗಳು,
ಹಾ ಹಾ
ಅಂಬಾನಿ ಅದ್ವಾನಿ ಸಾಲ ಮನ್ನಾ ಮಾಡ್ಯಾರ ನೋಡು.
ಹಾ ಹಾ ಏನ್ ಸರ್?
ಎಷ್ಟೋ ವಿದ್ಯಾರ್ಥಿಗಳು.
ಅಂಬಾನಿ ಅದ್ವಾನಿ ಅವು ಏನು ಹಾರಲ್ಲ, ಅವ್ರಿಗೆ ಸಾಲ ಮನ್ನಾ ಮಾಡ್ಯಾರ, ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ ಅವ.
ಈಗ ಹಂಗಿದ್ರೆ ದೇಶದ ಆರ್ಥಿಕ ಪರಿಸ್ಥಿತಿ ಹತ್ತನೇ ಸ್ಥಾನದಲ್ಲಿ ಇರತಕ್ಕಂಥದ್ದು ಐದನೇ ಸ್ಥಾನದಲ್ಲಿ ಹೆಂಗ್ ಬಂತು ಅಂತ ಅವ್ರ ಪ್ರಶ್ನೆ.
ಎಲ್ಲಿ ಬಂದು ಯಾರಿಗೆ ಗೊತ್ತದ, ಅವನೇ ಹೇಳ್ತಾನೆ. ಎಲ್ಲ ಮೀಡಿಯಾದವ್ರು ಅವರೇ ಹೇಳ್ತಾರೆ, ಯಾರಿಗೆ ಬಂದ ನಂಬೆಲ್ಲಿ ಎಲ್ಲಿ ಬಂದದ ಇಲ್ಲಿ
ಈಗ ನೀವು ಅಂಬಾನಿ ಅದಾನಿ ಅವರ ಸಾಲ ಮನ್ನಾ ಮಾಡಿರತ್ತೆ ನಿಮ್ಗೆ ಗೊತ್ತಿದೆ, ಆದ್ರೆ ಹತ್ತನೇ ಸ್ಥಾನದಲ್ಲಿ ಇರತಕ್ಕಂಥದ್ದು ಐದನೇ ಸ್ಥಾನದಲ್ಲಿ ಬಂದಿದೆ ಅಂತ ಗೊತ್ತಿಲ್ವಾ ಸರ್ ನಿಮ್ಗೆ?
ರೈತರದ್ದು ಎಲ್ಲಿ ಅದ ಅವರೇ ಹೇಳ್ತಾರೆ. ಎಲ್ಲೋಟು ಏನು ಬಂದಿಲ್ಲ, ಇನ್ನು ಹದಿನೈದು ಸ್ಥಾನಕ್ಕೆ ಹೋಗ್ಯದ, ಹತ್ತನೇ ಸ್ಥಾನ ಎಲ್ಲಿ ಬಂದದ, ಏನು ಬಂದಿಲ್ಲ, ಸುಳ್ಳು ಆರೋಪ ಮಾಡ್ತಾನಲ್ಲ.
ಹಾ ಓಕೆ. ಹಾಗಿದ್ರೆ ಕಾಂಗ್ರೆಸ್ನವರು ಒಂಟಿಯಾಗಿ ಚುನಾವಣೆ ನಿಲ್ಬೇಕಾಗಿತ್ತಲ್ಲ, ಹದಿನಾರು ಹದಿನೇಳು ಜನರನ್ನ ಎಲ್ಲಾ ಪಾರ್ಟಿಯನ್ನ ಸೇರಿಸ್ಕೊಂಡು
ಇಲ್ಲ, ಅವನು ಸೇರ್ಸಿನಲ್ಲ, ಮೋದಿನೂ ಸೇರ್ಸಿನಲ್ಲ, ಮೋದಿನೇ ಅವ್ರನ್ನ ಜೆ ಡಿ ಎಸ್ ಅವು ಇವು ಎಲ್ಲ ಸೇರಿಸಿ ಅವನು ಹದಿನೈದು ಇಪ್ಪತ್ತೈದು ರಾಷ್ಟ್ರ ಸೇರ್ಸಿನೇ ಆಗ್ಯಾನ ಅವನು.
ಯಾರಿಗೆ ಸೇರಿಸಿದ್ರು? ಹಾ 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 ಹಾಗಿದ್ರೆ ಮತ್ತೆ ಬಿಜೆಪಿ ಅವರೇ ಹೆಚ್ಚಿನ ಪ್ರಮಾಣದಲ್ಲಿ ಸೀಟ್ ತಗೋತಾರಲ್ಲ, ಮತ್ತೆ ಹೇಗೆ?
ಅವನ ಕೈ ಮಾಡ್ಯಾನ. ಹೆಂಗೆ ತಗೋತಾರ? ತಗೋಲ್ಲ. ಅದು ಬಿ ಎ ಇದು ಅದಲ್ಲ, ಬಿ ಬಿ ಅದು ಅದ್ರಾಗ ಏನಮ್ಮ ಇವ್ ಎಮ್ ಎ ಫಾಲ್ಟ ಮಾಡಿ ಮಾಡ್ತಾನವ.
ಓ, E V M E V M fault ಅಂತೀರಾ? ಮತ್ತೆ ಹಾಗಿದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ಗೆಲ್ತಲ್ಲ, ಮತ್ತೆ ಅವಾಗ ಇ ವಿ ಎಂ ಫಾಲ್ಟ್ ಇರಲಿಲ್ವಾ?
ಮೊದಲೇನು ಇ ಎಮ್ ಇದ್ದಾಗ ಅದು ಅದೇನು ಸರಿನೇ ಇತ್ತಲ್ಲ, ಈಗೀಗ ಮಾಡ್ಲಾಕತ್ತಾನೆ ಅವ.
ಇಲ್ಲ, ಕರೆಕ್ಟ್ ಇದೆ, ಇ ವಿ ಎಂ ಫಾಲ್ಟ್ ಅಂತ ಹೇಳಿದ್ರಿ, ಒಪ್ಕೊಳ್ಳೋಣ. ರಾಜ್ಯದಲ್ಲಿ ಮೊನ್ನೆ ಚುನಾವಣೆ ಆಯ್ತು, ಮತ್ತೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಅವಾಗ ಯಾಕೆ ಫಾಲ್ಟ್ ಆಗ್ಲಿಲ್ಲ ಅಂತ ಪ್ರಶ್ನೆ ಸರ್.
ಅದೇ ಹೋದ ಸಲ ಇದ್ರಾಗ ಮಾಯಾವತಿ ಅವರು ಇದು ಮಾಡಿದ್ರು, ಬ್ಯಾಡ ಅದು ಇದೇ ಮಾಡಂತದ್ದು ಕಿರಿಕಿರಿ ಮಾಡಿದ್ರೆ ಈಗ ಕರೆಕ್ಟ್ ಮಾಡ್ರ ಅದು.
ಹಾ ಕರೆಕ್ಟ್ ಮಾಡ್ಯಾರ ಈಗ ರೀ.
ಹಾಂ,
ಅಂದ್ರೆ ಈಗ ಯಾರು ಗೆದ್ರು ಒಪ್ಕೋತೀರಿ, ಮತ್ತೆ ಇ ವಿ ಎಂ ಫಾಲ್ಟ್ ಅಂತೀರಿ ಮತ್ತೆ ಈಗ?
ಈಗ ಈಗೆಲ್ಲ ಈಗೇನು ಫಾಲ್ಟ್ ಎಲ್ಲ ಈಗ ಸರಿ ಮಾಡ್ಯಾರ, ಸರಿಯಾಗ್ಯದ.
ಚಲೋ ಆಗ್ಯದ್ರಿ ಈಗ.